ಅಸ್ತಮ ಇದೆಯಲ್ಲ, ಉಸಿರಾಟದ ಸಮಸ್ಯೆ, ಈ ಥರ ಸುಯ್ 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 ಅನ್ನೋದು, ವೀಸಿಂಗ್, ಬ್ರೀತಿಂಗ್ ಸಮಸ್ಯೆ, ಅತಿಯಾದ ಪೊಲ್ಯೂಷನ್, ಈ ಹೊಗೆಯ ಉಗುಳುವಂಥ ವಾಹನಗಳು, ಈ ವಾಹನದ ದಟ್ಟಣೆಯ ಮಧ್ಯೆ ನಾವು ಬದುಕುವಂಥ ಈ ಸ್ಥಿತಿಯಲ್ಲಿ ಸ್ಕಿನ್ ಟ್ಯಾನ್ ಆಗಿದೆ ಅಂತ ಹೇಳ್ತಾರೆ, ಸನ್ಬರ್ನ್ ಅಂತ ಕರೀತಾರೆ ಇಂಗ್ಲೀಷಲ್ಲಿ. ಸೂರ್ಯನ ತಾಪಮಾನದಿಂದ ದೇಹದ ಚರ್ಮ ಕಾಂತಿ ಕಳೆದುಕೊಳ್ಳುವುದನ್ನು ಸ್ಕಿನ್ ಸನ್ಬರ್ನ್ ಆಗಿದೆ, ಟ್ಯಾನ್ ಆಗಿದೆ ಎನ್ನುವಂಥ ಪದ ಚಾಲತಿ ಚಾಲನೆಯಲ್ಲಿದೆ. ಸೊ ಅದಕ್ಕೆ ಇದರ ಎಲೆಗಳನ್ನು ಅರಿದು ಲೇಪನ ಮಾಡುವುದರಿಂದ ಸ್ಕಿನ್ ಬರ್ನ್ ಆಗಿರೋದು ಸಂಪೂರ್ಣ ಗುಣವಾಗುತ್ತದೆ. ಹತ್ತು ದಿನದಲ್ಲಿ ಹತ್ತು ದಿನದಲ್ಲಿ ಇದರ ಎಲೆಗಳನ್ನು ಚೆನ್ನಾಗಿ ಅರೆದು ಲೇಪನ ಮಾಡುವುದರಿಂದ ಸನ್ಬರ್ನ್, ಸ್ಕಿನ್ ಎಲ್ಲ ಕಪ್ಪಗಾಗಿರ್ತದೆ ನೋಡಿ, ಅದು ಸಂಪೂರ್ಣ ಗುಣ ಆಗುತ್ತೆ. ಇನ್ನು ಅಸ್ತಮ, ಎಲೆ, ಚಿಗುರು, ಬೇರು, ಸಣ್ಣ ಸಣ್ಣ ಈ ಪೀಚುಕಾಯಿ ಅಂತ ಕರಿತೀವಿ ನೋಡ್ರಿ, ಸಣ್ಣದು, ಇಷ್ಟಳತೆಯ ಅರ್ಧ ಇಂಚಿನ ಸೀಬೆಯ ಕಾಯಿ, ಜೇನುತುಪ್ಪ, ಸೀಬೆಕಾಯಿಯ ಪೀಚು ಎರಡು ಎಲೆ, ಸೀಬೆ ಎಲೆ ಎರಡು, ಸೀಬೆಕಾಯಿಯ ಪೀಚು ಸಣ್ಣ ಕಾಯಿಗಳು ಎರಡು, ಎರಡು ಲವಂಗ, ನಾಲ್ಕು ಕಾಳುಮೆಣಸು, ಅಡಕೆಯ ಹೋಳಿನ ಅಳತೆಯಲ್ಲಿ ಹಸಿ ಶುಂಠಿ, ಒಂದು ಬೆಳ್ಳುಳ್ಳಿ, ಕಾಲು ಚಮಚ ಅರಿಶಿನ, ಜೊತೆಯಲ್ಲಿ ಒಂದು ಚಮಚ ಜೇನಿನ ಸಹಾಯದಿಂದ, ಜೇನಿನ ಜೊತೆಯಲ್ಲಿ ನಿತ್ಯ ಸೇವನೆ ಅರವತ್ತು ದಿನ ಸೇವನೆ ಮಾಡೋದ್ರಿಂದ ಅಸ್ತಮ ಜೀವನದಲ್ಲಿ ಮತ್ತೆ ನಿಮಗೆ ಘಾಸಿಯನ್ನು ಕೊಡೋದಿಲ್ಲ. ಕುಂಬಳಕಾಯಿ, ಬದನೆಕಾಯಿ ಪಥ್ಯ ಇರಬೇಕು, ತಿನ್ನಬಾರದು. ನಂಜನ್ನು ಕೆರಳಿಸುವಂಥ ಆಹಾರದಿಂದ ಮುಕ್ತರಾಗಿರಬೇಕು. ಕಫವನ್ನು ಕೆರಳಿಸುವಂಥ ಆಹಾರವನ್ನು ಸೇವಿಸಬಾರದು. ಇಷ್ಟು ಮಾಡಿದ್ರೆ ಅಸ್ತಮ ದೂರ ಆಗ್ತದೆ. ಬಾಳೆ ಗಿಡ ಭಾಳಷ್ಟು ಜನಗಳಿಗೆ ಬಾಳೆಹಣ್ಣು ತಿನ್ನೋದಷ್ಟೇ, ಶೀತ ಆಗತ್ತೆ, ಕೆಲವರು ಬಾಳೆಹಣ್ಣು ತಿನ್ನೋದಿಲ್ಲ. ಇನ್ನು ಕೆಲವರಿಗೆ ಬಾಳೆ ಗಿಡದಿಂದ ಆರೋಗ್ಯವನ್ನು ರಕ್ಷಣೆ ಮಾಡ್ಕೊಳ್ಳೋದು ಗೊತ್ತಿದ್ರೂ ಅವ್ರು ಯಾರಿಗೂ ಪ್ರಚಾರಕ್ಕೆ ತರೋದಿಲ್ಲ. ಇಂತಹ ಒಂದು ಬಾಳೆ ಗಿಡದ ಮಹಿಮೆ ದೇವರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥದ್ದು, ನೈವೇದ್ಯಕ್ಕೆ ಬಳಸುವಂಥದ್ದು ಬಾಳೆಹಣ್ಣು. ಯಾವುದು ಭೂಮಿಯ ಮೇಲೆ ಮತ್ತೆ ಹುಟ್ಟೋದಿಲ್ವೋ ಅದನ್ನು ದೇವರು ಬಯಸ್ತಾನೆ ಅಂತ ಹೇಳ್ತಾರೆ. ತೆಂಗಿನಕಾಯಿ, ಬಾಳೆಹಣ್ಣನ್ನು, ಬಾಳೆಹಣ್ಣು ಸಿಪ್ಪೆ ಸುಲಿದು ತಿಂದು ಸಿಪ್ಪೆ ಬೀಸಾಕಿದ್ರೆ ಮತ್ತೆ ಗಿಡ ಬರೋದಿಲ್ಲ. ಅದು ದೇವರಿಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಪ್ರಸಾದ ಆಗ್ತದೆ, ಮತ್ತೆ ಹುಟ್ಟದೇ ಇರುವಂಥದ್ದು. ದೇಹ ಒಂದು ಸಾರಿ ಸಾವನ್ನು ತಂದುಕೊಂಡ್ರೆ, ಒಬ್ಬ ಮನುಷ್ಯನಿಗೆ ಒಂದು ಸಾರಿ ಸಾವು ಬಂತು ಅಂದರೆ ಅದನ್ನು ದೇವರು ತಗೊಂಡು ಹೋಗ್ತಾನೆ, ಯಾಕಂದ್ರೆ ಕಾರಣ ಮತ್ತೆ ಅವನು ಹುಟ್ಟೋದಿಲ್ಲ ಅಂತ. ಹಾಗೆ ತೆಂಗಿನಕಾಯಿಯನ್ನು ಒಂದು ಸಾರಿ ಒಡೆದ್ರೆ ಮತ್ತೆ ಅದು ತೆಂಗಿನ ಚಿಪ್ಪನ್ನು ಭೂಮಿಗೆ ಹಾಕಿದ್ರೆ ಗಿಡ ಬರೋದಿಲ್ಲ. ಹಾಗೆ ಯಾವುದು ಮತ್ತೆ ಹುಟ್ಟುವುದಿಲ್ಲವೋ ಅದು ದೇವರಿಗೆ ಭಾಳ ಪ್ರೀತಿ ಅಂತ. ಅಂತಹ ಒಂದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಬಾಳೆ ಗಿಡ, ಬಚ್ಚಲ ನೀರಿಗೊಂದು ಬಾಳೆ ಗಿಡವ ನೆಡಿ ಅಂತ. ಹೀಗೆ ಇರ್ತಕ್ಕಂಥ ಈ ಬಾಳೆ ಗಿಡ ಭಾಳಷ್ಟು ಜನ ಕಿಡ್ನಿ ಸ್ಟೋನ್ ಆಗಿದೆ, ಕಿಡ್ನಿಯಲ್ಲಿ ಕಲ್ಲಿದೆ ಅಂತಕ್ಕಂಥವ್ರು, ಮೂತ್ರಕೋಶದಲ್ಲಿ ಸೋಂಕಿದೆ ಅಂತಕ್ಕಂಥವ್ರು, ಉರಿ ಮೂತ್ರ ವಿಸರ್ಜನೆ ಆಗ್ತಾ ಇದೆ ಅಂತಕ್ಕಂಥವ್ರಿಗೆ ಇದು ಅತ್ಯಂತ ಅದ್ಭುತವಾದಂಥ ಒಂದು ಶಕ್ತಿಯನ್ನು ಕೊಡ್ತಕ್ಕಂಥ ಅಮೃತದ ಗಿಡ ಅಂತ ಹೇಳೋದ್ರಲ್ಲಿ ಯಾವ ಅನುಮಾನಗಳು ಇಲ್ಲ. ಚರ್ಮ ರೋಗಗಳಲ್ಲೂ ಸಹಿತ ಬಳಸಲ್ಪಡ್ತಕ್ಕಂಥ ಈ ಅತ್ಯಂತ ಶಕ್ತಿಯುತವಾದಂಥ ಬಾಳೆ ಗಿಡ, ಇದರ ಎಲೆ, ನಾರು, ಬೇರು, ಇದರ ಸಂಪೂರ್ಣ ಬಳಕೆ ಔಷಧೀಯ ಮಯವಾಗೇ ಇರತಕ್ಕಂಥದ್ದು. ಹಾಗಾಗಿ ಗೊನೆ ಬಂದಂತಹ ಗಿಡದಲ್ಲಿ, ಬಾಳೆಯ ಗೊನೆ ಬಂದಂತಹ ಗಿಡದಲ್ಲಿ ಗೊನೆ ಕಟಾವಾದ್ಮೇಲೆ, ಗೊನೆ ಕಡ್ದಾದ್ಮೇಲೆ ಕಿಡ್ನಿ ಸ್ಟೋನ್ ಇರ್ತಕ್ಕಂಥವ್ರು, ಉರಿ ಮೂತ್ರ ವಿಸರ್ಜನೆ ಇರ್ತಕ್ಕಂಥವ್ರು, ಚರ್ಮ ವ್ಯಾಧಿ ಇರ್ತಕ್ಕಂಥವ್ರು, ಚರ್ಮ ರೋಗದವರಿಗೆ ಈ ಬೇರು ಸಮೇತ ನೋಡಿ, ಈ ಬುಡಕ್ಕೆ ಇದನ್ನು ಕಟ್ ಮಾಡಬೇಕು. ಇದನ್ನು ಕಟ್ ಮಾಡಿ ಈ ಲೆವೆಲ್ಗೆ ಕಟ್ ಮಾಡಿ ಅದರಲ್ಲಿ ಚಾಕು ಸಹಾಯದಿಂದ, ಒಂದು ಚಮಚದ ಸಹಾಯದಿಂದ ಅದನ್ನು ಕಟ್ ಮಾಡಿ ಒಳಗಡೆಗೆ ಒಂದು ಹೋಲ್ ಮಾಡಬೇಕು. ಹೋಲ್ ಮಾಡಿ ಅದರ ಒಳಗಡೆಗೆ ಒಂದು ಚಮಚ ಜೀರಿಗೆಯ ಪುಡಿ, ಒಂದು ಹತ್ತು ಕಾಳು ಮೆಣಸನ್ನು ಹಾಕಿ ಹಾಗೆ ಬಿಡಬೇಕು. ಒಂದು ಎಲೆಯನ್ನು ಅದರ ಮೇಲಿಟ್ಟು ಒಂದು ಪುಟ್ಟ ಕಲ್ಲನ್ನು ಹೊರೆ ಅದರ ಮೇಲೆ ಇಡಬೇಕು. ಕಾರಣ ಯಾವುದೋ ಹುಳ ಉಪ್ಪಡೆಗಳ ಒಳಗಡೆ ಹೋಗಬಾರ್ದಲ್ಲ. ಹಾಗೆ ಬೆಳಿಗ್ಗೆ ಎದ್ದಾಗ ಯಾವ ಆಹಾರ ತೆಗೆದುಕೊಳ್ಳುವ ಮೊದಲು ಅದರಲ್ಲಿರ್ತಕ್ಕಂಥ ಏನು ಆ ಎಲೆಯನ್ನು ತೆಗೆದು ಹಾಕುವುದು, ಅದರಲ್ಲಿ ಸಂಗ್ರಹವಾಗಿರ್ತಕ್ಕಂಥ ನೀರು ಸುಮಾರು ನಿಮಗೆ ಒಂದು ಅರ್ಧ ಲೀಟ್ರಷ್ಟು ನೀರು ಬರ್ತದೆ ಗಿಡ ಚೆನ್ನಾಗಿದ್ದರೆ. ಈ ಅರ್ಧ ಲೀಟ್ರ್ ನೀರನ್ನು ನೀವು ಸಂಗ್ರಹ ಮಾಡಿಟ್ಕೊಂಡು ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ದಿನ ಐವತ್ತು ಎಮ್ ಎಲ್ ಐವತ್ತು ಎಮ್ ಎಲ್ ಅಷ್ಟು ಸೇವನೆ ಮಾಡೋದ್ರಿಂದ ಸುಮಾರು ಹತ್ತು M M ten M M ಇದೆ ಅಂತ ಹೇಳ್ತಾರಲ್ಲ, ಟೆನ್ ಎಮ್ ಎಮ್ ಇರ್ತಕ್ಕಂಥ ಕಿಡ್ನಿ ಸ್ಟೋನ್ ಸಹಿತ ಕರಗುತ್ತೆ. ಇದರಲ್ಲಿ ಯಾವ ಅನುಮಾನಗಳು ಇಲ್ಲ. ಇದು ಇಂಥ ಕೆಲಸ ಮಾಡ್ತದೆ. ಮಾವಿನ ಮರದ ಬಗ್ಗೆ ಹೇಳೋದಾದರೆ ಭಾಳಷ್ಟು ಜನಗಳು ಅಂದ್ಕೊಂಡಿರೋದು ಮಾವಿನ ಹಣ್ಣನ್ನು ತಿನ್ನೋದು, ಸಿಪ್ಪೆ ಬಿಸಾಕೋದು. ಬಿಸಾಕಿರೋ ಸಿಪ್ಪೆಯನ್ನು ಕಾರ್ಪೊರೇಷನ್ ಗಾಡಿ ಬರುತ್ತೆ, ಡಬ್ಬಿಗೆ ಹಾಕಿ ತುಂಬೋದು. ಈ ಥರ ಹಣ್ಣು ತಿನ್ನೋದು, ಸಿಪ್ಪೆ ಬಿಸಾಕೋದು, ಇದರ ಬಗ್ಗೆ ಮಾಹಿತಿ ಇಲ್ಲ. ಮಾವಿನ ಗಿಡದ ವಿಶೇಷ, ಇದರ ಬೇರು, ಕಾಂಡ, ತೊಗಟೆ, ಎಲೆ, ಹೂವು, ಹಣ್ಣು, ಅದರೊಳಗಡೆ ಇರತಕ್ಕಂಥ ಗೊಟ್ಟ ಅಂತ ಕರಿತೀವಿ ನಾವು, ಈಗ ಇನ್ನು ವಾಟೆ ಅಂತಲೂ ಕರೀತಾರೆ. ಇದರಲ್ಲಿ ಒಂದು ಬೀಜ ಬರ್ತದೆ ಹಣ್ಣಾದ ಮೇಲೆ.
ಎಲೆಯ ಗುಣ ಚರ್ಮ ರೋಗದಿಂದ ಮುಕ್ತಿ. ತೊಗಟೆ ಮತ್ತು ಎಲೆಯ ಗುಣ ಜ್ವರ ಬಾಧೆಗೆ ಅದ್ಭುತವಾದಂಥ ಔಷಧಿಯ ಗುಣವನ್ನು ಹೊಂದಿರತಕ್ಕಂಥದ್ದು. ಬೇರು, ತೊಗಟೆ, ಚಿಗುರೆಲೆ ಅಪಸ್ಮಾರ ಅಂತ ಯಾಕೋ ಅಶಾಂತಿ ಉಂಟಾಗುವುದು, ಖಿನ್ನತೆಗೊಳಗಾಗುವುದು, ಸಮಾಧಾನವಾಗಿರೋದಕ್ಕೆ ಅಸಾಧ್ಯವಾಗುವಂಥದ್ದು, ಯಾವುದೋ ಒಂದು ಜಾಗದಲ್ಲಿ ಸುಮ್ಮನೆ ಕುಳಿತು ಬಿಡಬೇಕು ಅನ್ನುವಂಥ ಭಾವನೆಯನ್ನು ಹೊಂದುವುದು, ಸರಿಯಾಗಿ ನಿದ್ರೆ ಬರದೇ ಇರುವಂತಕ್ಕದ್ದು, ಮಧ್ಯರಾತ್ರಿ ಎಚ್ಚರವಾದರೆ ಮತ್ತೆ ಮಲಗೋದಕ್ಕೆ ಆಗೋದಿಲ್ಲ ಅನ್ನುವಂಥದ್ದು, ಅತಿಯಾದ ಮೂತ್ರ ವಿಸರ್ಜನೆಗೆ ಮಾವಿನ ಮರದ ಚಕ್ಕೆ, ಬೇರು, ಚಿಗುರೆಲೆ ಒಂದೊಂದು ಹಿಡಿಯ ಅಳತೆಯಲ್ಲಿ ಸಮ ಪ್ರಮಾಣದಲ್ಲಿ ತೆಗೆದುಕೊಂಡಂಥ ಚಕ್ಕೆ, ಬೇರು, ಚಿಗುರನ್ನು ಮಡಕೆಯಲ್ಲಿ ಒಂದು ಲೀಟರ್ ನೀರಲ್ಲಿ ಚೆನ್ನಾಗಿ ಹದವಾಗಿ ಕುದಿಸಿ, ಉರಿ ಕಡಿಮೆಯಾಗಿಸಿ ಚೆನ್ನಾಗಿ ಕುದಿಯುವ ನಂತರ, ಚೆನ್ನಾಗಿ ಕುದಿಬೇಕದು ಒಂದು ಹದಿನೈದು ನಿಮಿಷ ಕುದಿ ಕುದಿ ಬಂದಾಗ ಕುದೀತಾ ಇದೆ ಅಂತ ಗೊತ್ತಾಗ ಚೆನ್ನಾಗಿ ಕುದಿಬೇಕದು, ಬಾಯ್ಲ್ ಆಗಬೇಕು, ಗುಳ್ಳೆಗಳು ಉಕ್ಕುವ ಹಾಗೆ. ಉಕ್ಕಿದಾಗ ಅದನ್ನು ಮಡಕೆ ಮೇಲೆ ಮುಚ್ಚಳ ಮುಚ್ಚಿ ಆ ನೀರು ಸಂಪೂರ್ಣವಾಗಿ ಆರುವವರೆಗೆ ಬಿಟ್ಟು ಬಿಡಬೇಕು. ಬಿಟ್ಟ ನಂತರ ಆರಿದ ಮೇಲೆ ಸೋಸಿ ಆ ನೀರನ್ನು ಕ್ರಮವಾಗಿ ಸೇವಿಸ್ತಾ ಬಂದರೆ ಯಾವುದು ಖಿನ್ನತೆ ಇದೆಯಲ್ಲ, ಸುಸ್ತಿದೆಯಲ್ಲ, ನಿಶಕ್ತಿ ಇದೆಯಲ್ಲ, ಅಸಹಾಯಕತೆ ಇದೆಯಲ್ಲ, ಖಿನ್ನತೆ ಇದೆಯಲ್ಲ, ವೃಥಾ ಕಾರಣ ಇಲ್ಲದೆ ಬರುವಂಥ ಕೋಪ ಇದೆಯಲ್ಲ, ಯಾರು ನನ್ನವರಲ್ಲ, ಏನೋ ಒಂಥರ ಹುಚ್ಚು ಭಾವನೆ, ಅಸಹಾಯಕತೆ, ಯಾರ ಮೇಲೂ ಕೂಗಾಡುವುದು, ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ, ಇದೆಲ್ಲದಕ್ಕೂ ಅತ್ಯಂತ ಶಕ್ತಿಯುತವಾದಂಥ ಕೆಲಸ ಇದು ಮಾಡ್ತದೆ. ಹತ್ತು ದಿವಸ ನೀವು ಅದನ್ನು ಸೇವನೆ ಮಾಡಿದ್ರೆ ದೇಹದಲ್ಲಿ ಯಾವುದೋ ಒಂದು ಎನರ್ಜಿ ನಿಮಗೆ ಬರುತ್ತೆ, ಯಾವುದೋ ಒಂದು ಶಕ್ತಿ ನಿಮಗೆ ಸಿಗ್ತದೆ. ದೇಹದೊಳಗಡೆ ಇರ್ತಕ್ಕಂಥ ಚೇತನ ಮೂರ್ತಿ ಇದನ್ನಲ್ಲ, ದೇವರು ಶಿವ, ಆತ್ಮ, ಆತ್ಮರೂಪಿಯಾಗಿರ್ತಕ್ಕಂಥ ಚೇತನ ಮೂರ್ತಿ ಅತ್ಯಂತ ವಿಜೃಂಭಣೆಯಿಂದ ಕುಣಿದಾಡ್ತಾನೆ. ನಿಮಗೆ ಹಕ್ಕಿಯ ಹಾಗೆ ಹಾರಬೇಕು ಅನ್ನುವಂಥ ಎನರ್ಜಿಯನ್ನು ಕೊಡ್ತಕ್ಕಂಥದ್ದು ಈ ಮಾವಿನ ಮರದ ಎಲೆ, ಅದರ ಚಿಗುರು, ಅದರ ತೊಗಟೆ, ಅದರ ಬೇರು. ಅದಾಯ್ತಾ? ಆಮೇಲೆ ಮಧುಮೇಹಿಗಳಿಗೆ ಅತ್ಯಂತ ಉಪಯುಕ್ತವಾದಂಥ ಮಾಹಿತಿ ಯಾವುದು? ಮಾವಿನಕಾಯಿಯ ಆ ಗೊಟ್ಟವನ್ನು ಹಣ್ಣು ತಿಂದಾದ ಮೇಲೆ ಆ ಗೊಟ್ಟವನ್ನು ಸಂಗ್ರಹ ಮಾಡಿಡೋದು. ಒಂದು ಹದಿನೈದು, ಇಪ್ಪತ್ತು, ಐವತ್ತು, ನೀವೆಷ್ಟು ಹಣ್ಣನ್ನು ಬಳಸ್ತೀರೋ ಇಂಥದ್ದೇ ಜಾತಿಯ ಹಣ್ಣಾಗಬೇಕು ಅಂತ ಏನಿಲ್ಲ. ಬಾದಾಮಿ ಆಗ್ಬೋದು, ಕಲ್ಮಿ ಆಗ್ಬೋದು, ಇನ್ನು ಬೇರೆ ಬೇರೆ ಯಾವ ಮಲ್ಲಿಕ ಆಗ್ಬೋದು, ಯಾವುದೋ ನೀಲಂ ಹಣ್ಣಾಗ್ಬೋದು, ಯಾವುದೋ ಕಂತ್ರಿ ಮಾವಿನಕಾಯಿ ಅಂತ ಒಂದು ಬರ್ತದೆ ಅಂತ ಯಾವುದಾದ್ರೂ ಆಗಲಿ, ಮಲ್ಗೋಬ ಆಗ್ಬೋದು. ಯಾವುದೇ ಮಾವಿನ ಹಣ್ಣಿನ ಗೊಟ್ಟ ಇದೆಯಲ್ಲ, ಆ ಗೊಟ್ಟನ ಸಂಗ್ರಹ ಮಾಡಿಡಬೇಕು. ನೆರಳಿನಲ್ಲಿ ಒಣಗಿಸಿ ಅರ್ಧಂಬರ್ಧ, ಈ ಕಡೆ ಪೂರ್ತಿ ಒಣಗದಂಗೂ ಅಲ್ಲ, ಪೂರ್ತಿ ಹಸಿಯಾಗೂ ಇಲ್ಲ ಅನ್ನುವಂಥದ್ದಿದ್ದ ಅಲ್ಲಿವರೆಗೂ ಬಿಸಿಲಲ್ಲಿ ಒಣಗಿಸ್ಬೋದು, ತೊಂದರೆ ಇಲ್ಲ. ಅದಾದಮೇಲೆ ಆ ಗೊಟ್ಟನ್ನು ಒಡೆದು ಅದರೊಳಗಡೆ ಹಸಿಯಾಗಿರತಕ್ಕಂಥದ್ದು ಇಷ್ಟಾಗಲದು ಬೀಜ ಸಿಗ್ತದೆ.
ಚಾಕುವಿನ ಸಹಾಯದಿಂದ ಸಣ್ಣದಾಗಿ ಅಡಕೆಯನ್ನು ಕಟ್ ಮಾಡ್ತೀವಲ್ಲ, ಆ ರೀತಿ ಕಟ್ ಮಾಡಿ ನೆರಳಲ್ಲಿ ಒಂದು ಬಟ್ಟೆಯನ್ನು ಹಾಸಿ ಅದ್ರ ಮೇಲೆ ಹಾಕೋದು. ಅದ್ರ ಮೇಲೆ ಇನ್ನೊಂದು ಬಟ್ಟೆಯನ್ನು ಹಾಕಿ ಯಾವುದೇ ಹುಳ ಉಪ್ಪಡಿಗಳು ಅದನ್ನು ಮುಟ್ಟಬಾರ್ದಲ್ಲ, ಆ ರೀತಿ ಸಂಗ್ರಹ ಮಾಡಿ ನೆರಳಲ್ಲಿ ಒಣಗಿಸಿರ್ತಕ್ಕಂಥ ಈ ಮಾವಿನ ಗೊಟ್ಟದ ಪಿ ಚೂರುಗಳನ್ನು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೊಳ್ಳೋದು. ಒಳಕಲ್ಲಿನ ಸಹಾಯದಿಂದ ಪುಡಿ ಮಾಡಿದ್ರಂತೂ ಅತ್ಯಂತ ಅದ್ಭುತ. ಮಿಕ್ಸಿಗೆ ಹಾಕೋದಕ್ಕಿಂತ ಒಳಕಲ್ಲಲ್ಲೋ ಕುಟಾಣಿಲೋ ಹಾಕಿ ಪುಡಿ ಮಾಡಿ ಗಾಜಿನ ಬಾಟ್ಲಲ್ಲಿ ಸಂಗ್ರಹ ಮಾಡಿಟ್ಕೊಳ್ಳೋದು ಅತ್ಯಂತ ಸೂಕ್ತವಾಗಿರ್ತಕ್ಕಂಥದ್ದು. ಈಗ ಸೀಸನ್ ಇದೆ, ಮಾವಿನ ಹಣ್ಣು ಸೀಸನ್ ಬಂತಲ್ಲ, ಈಗ ಮಾಡೋದ್ರಿಂದ ಅತ್ಯಂತ ಆರೋಗ್ಯವನ್ನು ಕೊಡ್ತಕ್ಕಂಥ ದಿವ್ಯ ಔಷಧಿ ನಿಮ್ಮ ಮನೆಯಲ್ಲಿ ತಯಾರಾಗುತ್ತೆ. ನಿಮಗೆ ಅತ್ಯಂತ ಆರೋಗ್ಯವನ್ನು ಕೊಡ್ತಕ್ಕಂಥ ಈ ಮಾವಿನ ಗೊಟ್ಟದ ಶಕ್ತಿ ಇದು ದಿವ್ಯ ಔಷಧಿಯಾಗಿ ಕೆಲಸ ಮಾಡ್ತದೆ. ಇದನ್ನು ಖಂಡಿತ ಬಳಸಿ. Ayush ಟಿವಿಯ ವೀಕ್ಷಕರಿಗೆ, ನಾಡಿನ ಎಲ್ಲ ವೀಕ್ಷಕರಿಗೆ ನಿಮ್ಮ ಶಂಕರ ಆರಾಧನಾ ಗುರೂಜಿ ಮಾಡುವ ಪಾರಂಪರಿಕ ವೈದ್ಯ ಶರಣು ಶರಣಾರ್ಥಿಗಳು.